ಬಿಜೆಪಿ ಆಡಳಿತದಲ್ಲಿ GST, GST, GST. ನಿಮ್ಮ ಅಂಡರ್ವೇರು, ನಿಮ್ಮ ಚಡ್ಡಿ, ನೀವು ತಿನ್ನೋ ಊಟ, ಓಡಿಸೋ ಕಾರು, ಹಾಕೋ ಪೆಟ್ರೋಲು, ಸದ್ಯ ಗಾಳಿಗೂ ನೀರಿಗೆ ಯಾವತ್ತು ಹಾಕ್ತಾರೋ ಗೊತ್ತಿಲ್ಲ. ಅದೆಲ್ಲ ಬಿಡಿ. ನೀವೇನಾದರೂ ಸೆಕೆಂಡ್ ಹ್ಯಾಂಡ್ ಕಾರನ್ನ ಚೀಪಾಗಿ ಕೊಂಡ್ಕೊಬೇಕು ಅಂತ ಏನಾದರೂ ಪ್ಲಾನ್ ಮಾಡ್ತಾ ಇದ್ರೆ ಬಿಜೆಪಿ ಕೇಂದ್ರ ಸರ್ಕಾರ ಅದಕ್ಕೂ ಡೀಲ್ ಇಟ್ಟಿದೆ. ಡೀಲ್ ರಾಜಾ ಡೀಲ್. ಈ ಬಿಜೆಪಿಯವರು ಬರೀ ನಿಮ್ಮನ್ನ ಲೂಟಿ ಮಾಡೋದೇ ಒಂದು ಕೆಲಸ. ಸೆಕೆಂಡ್ ಹ್ಯಾಂಡ್ ಕಾರ್ಗೆ 18% ಇವರ ಟ್ಯಾಕ್ಸ್ ಹಾಕವ್ರೆ, GSTನ. Can you just believe? ನಿಮ್ಮ ಸೆಕೆಂಡ್ ಹ್ಯಾಂಡ್ ಕಾರ್ದು ಅದೆಷ್ಟು ಬೆಲೆ ಬಾಳೋದು ಗೊತ್ತಿಲ್ಲ. ಆ ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟ ಮಾಡಿದಾಗ 18% ಅಂದ್ರೆ ನಿಮ್ಮ ಕಾರ 5 ಲಕ್ಷ ಬೆಲೆ ಬಾಳಿದ್ರೆ, 10 ಲಕ್ಷ ಬೆಲೆ ಬಾಳಿದ್ರೆ 1,80,000 ಪುಕ್ಸಟ್ಟೆ ನಿಮ್ಮ ಹಣದಲ್ಲಿ ಕೇಂದ್ರ ಸರ್ಕಾರ ಸ್ವಾಹ. ಎಂಥವ್ರ ಕೈಗೆ ಅಧಿಕಾರ ಕೊಟ್ರವ? ಕಿತ್ತು ಕಿತ್ತು ತಿನ್ನೋರ್ ಕೈಗೆ ಅಧಿಕಾರ ಕೊಟ್ಟಿದ್ದೀರಾ. ಅದು ಗುಜರಾತಿ ಮಾರ್ವಾಡಿಗಳು, ಗುಜರಾತಿ ಜೈನು, ಗುಜರಾತಿ ಸೇಟುಗಳು ಇಡೀ ಭಾರತವನ್ನ ಲೂಟಿ ಮಾಡ್ತಾ ಇದೆ. ಮಾಡ್ಲಿ, ಹೇಗಿರೋ ನಿಮ್ಮೆಲ್ಲರಿಗೂ ಶಕ್ತಿ ಇದ್ದೇ ಇದೆ. ನೀವು ಜೈ ಶ್ರೀರಾಮನ್ ಅನ್ಕೊಂಡು ಇಲ್ಲಿರುವ ಬಸವಣ್ಣನ್ ನೋಡಲ್ಲ. ಏನ್ ಮಾಡೋಣಪ್ಪ? ನಿತಿನ್ ಗಡ್ಕರಿ ಅನ್ನೋ ವಸೂಲಿ ರಾಜ ಇದ್ರೆ ಸೇಫ್ ಎಲ್ಲಿರುತ್ತೆ? ನಾನು ಆವಾಗಲೇ ಹೇಳಿದೆ, ನಿಮ್ಮ ಹಳೆ ಕಾರನ್ನ ಮಾರಾಟ ಮಾಡಕ್ ಹೋದ್ರೆ 18% ಕೇಂದ್ರ ಮೋದಿ ಸರ್ಕಾರ ಸ್ವಾಹ. ನಿಮ್ದು ಕಾರು ಮಾರಾಟ ಮಾಡೋದು ನೀವು, ತಗೊಳೋನ್ ಅವ್ನು ಯಾರೋ. ಆದ್ರೆ ಸೆಂಟ್ರಲ್ GST ಕಿತ್ಕೊಂಡ್ ತಿನ್ನೋ ಡಕಾಯಿತರುಗಳಿಗೆ ಕೈಗೆ ಅಧಿಕಾರ ಕೊಟ್ಟಿದ್ದೀವಿ ನಾವು. ಏನೋ that's a different matter. ಇಷ್ಟೆಲ್ಲ ಕೊಟ್ಟ ಮೇಲೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೋದ್ರೆ ಟೋಲ್ ಗೇಟ್ಗಳನ್ನ ಕಿತ್ಕೊಂಡ್ ತಿಂದೇ ತಿಂತಾರೆ. ಮೂವಿ ನೋಡ್ತಾ ಇದೆ, ಮಹೇಶ್ ಬಾಬುದು ಬಿಸ್ನೆಸ್ ಮ್ಯಾನ್ ಅಂತ ನೋಡಿ, ತುಂಬಾ ಚೆನ್ನಾಗಿದೆ. ಆ ಬಿಸ್ನೆಸ್ ಮ್ಯಾನ್ ಅನ್ನೋ ಮೂವಿಯ ಕ್ಯಾರೆಕ್ಟರ್ ಕರ್ನಾಟಕದಲ್ಲಿ ಶಾರ್ಟ್ ಆಗಿ ಬರ್ತದೆ. ಕರ್ನಾಟಕವನ್ನ ಈ ಪೊಲಿಟಿಕಲ್ ಮಾಫಿಯಿಂದ ಮುಕ್ತಿ ಮಾಡುವಂತ ಸಮಯ ಬಂದಿದೆ, ಮಾಡ್ತೇವೆ. ಪೊಲಿಟಿಕಲ್ ಮಾಫಿಯಾ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ನಮ್ ವೋಟ್ ತಗೊಂಡು ಸರ್ಕಾರ ಮಾಡಿ, ನಮ್ ಟ್ಯಾಕ್ಸ್ ತಗೊಂಡು ಲೂಟಿ ಮಾಡಿ, ಕನಿಷ್ಠ ನೆಮ್ಮದಿಯನ್ನು ಕೊಡದೇ ಇರುವಂತ ಪೊಲಿಟಿಕಲ್ ಮಾಫಿಯಾಗಳ ಕೈಗೆ ಕರ್ನಾಟಕವನ್ನ ಕೊಟ್ಬಿಟ್ಟಿದ್ದೇವೆ.
ನಮ್ಮನ್ನು ಲೂಟಿ ಮಾಡೋದಲ್ದಿರ ಸಮಾಜವನ್ನ ಪ್ರತಿನಿತ್ಯ ಪ್ರತಿ ಕ್ಷಣ ಬೆಂಕಿ ಉಂಡೆನಲ್ಲಿ ಹಾಕಿ ಉರಿಸ್ತಾ ಇದ್ದಾರೆ. ನಾವು ನಂಬಿಕೆ ಇಡುವಂತ ನಾಯಕರ ಹೆಸರನ್ನ ಕೀಳ ಕಾಣ್ತಾ ಇದ್ದಾರೆ. ಕನಿಷ್ಠ ಒಂದು ಹೆಣ್ಣು ಮಗಳಿಗೆ ಮರ್ಯಾದೆ ಕೊಡಕ್ಕೆ, ರೆಸ್ಪೆಕ್ಟ್ ಕೊಡಕ್ಕೆ ಯೋಗ್ಯತೆ ಇಲ್ದಂತ ಅಡ್ಕಸ್ವಿಗಳ ಕೈಯಲ್ಲಿ ಸರ್ಕಾರನ ಕೊಟ್ಟಿದ್ದೀವಿ, ನಂಬಿದ್ದೀವಿ ಅಂತಂದ್ರೆ ನಾವು ನಮ್ಮನ್ನೇ ಪ್ರಶ್ನೆ ಮಾಡ್ಕೊಳೋ ಸಮಯ. ಒಬ್ಬ MLC open ಆಗಿ ಹೆಣ್ಮಗಳನ್ನ ಅಸೆಂಬ್ಲಿನಲ್ಲಿ ವೇಶ್ಯೆಗೋಲಿಸ್ತಾನೆ ಅಂದ್ರೆ ಅವನ ಬಾಡಿನಲ್ಲಿ ಎಷ್ಟು ಕೊಬ್ಬಿರ್ಬೇಕು ಯೋಚನೆ ಮಾಡಿ, ಅವನ ತಲೆನಲ್ಲಿ ಎಷ್ಟು ದುರಹಂಕಾರ ಇರಬೇಕು, ಅವನ ಬಾಡಿನಲ್ಲಿ ಎಷ್ಟು ಕೊಬ್ಬಿರ್ಬೇಕು. ಇದನ್ನೇ ಹೇಳಿದ್ ನಾನು ಪೊಲಿಟಿಕಲ್ ಮಾಫಿಯಾ ಅಂತ. ನಿಮ್ ಕಷ್ಟದ ಬಗ್ಗೆ, ನಿಮಗ್ ಕೆಲಸ ಇಲ್ಲ, ನಿಮ್ ಮನೇಲಿ ಗ್ಯಾಸ್ ಇಲ್ಲ, ತಲೆ ಕೆಡಿಸ್ಕೊಳಲ್ಲ. ಯಾಕಂದ್ರೆ ಇವರು ಪೊಲಿಟಿಕಲ್ ಮಾಫಿಯಾ. ಈ ಪೊಲಿಟಿಕಲ್ ಮಾಫಿಯಾಯಿಂದ ಕರ್ನಾಟಕವನ್ನ ಮುಕ್ತಿ ಮಾಡ್ತೀನಿ. ನಿಮ್ಗೆ ಯಾರಿಗಾರು ಡೌಟ್ ಇದ್ರೆ ನನ್ನ ಕಣ್ಣನ್ನು ನೋಡಿ, just watch my eyes. ಯಾವ ಲೆವೆಲ್ ಪ್ರಿಪೇರ್ ಆಗಿದ್ದೀವಿ ನಾವು, ನಿಮ್ಮ ಇಮ್ಯಾಜಿನೇಷನ್ಗೂ ದೂರ ಇದೆ, ನಿಮ್ಮ ಊಹೆಗೂ ದೂರ ಇದೆ. ಯಾವ ಮಟ್ಟದಲ್ಲಿ ಪೊಲಿಟಿಕಲ್ ಮಾಫಿಯಾ ಕೈಯಲ್ಲಿ ಕರ್ನಾಟಕ ನಲುಗಾಡ್ತಾ ಇದೆ. We will take over Karnataka. ಕರ್ನಾಟಕವನ್ನ ಟೇಕ್ ಓವರ್ ಮಾಡ್ತಾ ಇದ್ದೇವೆ ವೆರಿ ಶಾರ್ಟ್ಲಿ. ಈ ಪೊಲಿಟಿಕಲ್ ಮಾಫಿಯಾನ ಮಟ್ಟ ಮಾಡ್ತಾ ಇದ್ದೇವೆ. ಈ ಪೊಲಿಟಿಕಲ್ ಮಾಫಿಯಾ ಕಡೆ ನಾನಾ ಮಾಫಿಯಾಗಳಿದೆ. ರಿಯಲ್ ಎಸ್ಟೇಟ್ ಮಾಫಿಯಾ, ಭೂ ಮಾಫಿಯಾ, ಹೆಣ್ಣು ಮಕ್ಕಳ ದಂಧೆ ಮಾಫಿಯಾ, ಕಾಂಟ್ರಾಕ್ಟರ್ಸ್ ಮಾಫಿಯಾ, ಸರ್ಕಾರಿ ಜಮೀನುಗಳನ್ನು ಕಬ್ಜಾ ಮಾಡೋ ಮಾಫಿಯಾ, ಸರ್ಕಾರಿ ಖಜಾನೆನ ಲೂಟಿ ಮಾಡೋ ಮಾಫಿಯಾ, ಹೀಗೆ ಹಲವಾರು ಮಾಫಿಯಾಗಳ ಕೈಯಲ್ಲಿ ಕರ್ನಾಟಕ ನಲ್ಗಾಡ್ತಾ ಇದೆ. It's time for the real independence. ಒಂದು ರಿಯಲ್ ಇಂಡಿಪೆಂಡೆನ್ಸ್ ಕರ್ನಾಟಕಕ್ಕೆ ಅವಶ್ಯಕತೆ ಇದೆ. ಆ ರಿಯಲ್ ಇಂಡಿಪೆಂಡೆನ್ಸ್ ಅನ್ನ ನಮ್ಮ ಟೀಮ್ ಕೊಡ್ತೇವೆ. We will give to Karnataka. ಹೊಸ ವರ್ಷಕ್ಕೆ ಕನ್ನಡಿಗರಿಗೆ ಗಿಫ್ಟ್ ಇದು.
ಯಾರೇ ದುರಾಂಕಾರಿ, ಯಾರೇ ಪೊಲಿಟಿಕಲ್ ಮಾಫಿಯಾ ಭಾಗವಾದರೂ ಅವರನ್ನ ಮಟ್ಟ ಹಾಕೋದಲ್ಲ. The plan is on, plan ready ಇದೆ. Just a matter of execution. ಮಾಡಿ ತೋರಿಸ್ತೇವೆ. ಈ 420 ರಾಜಕಾರಣಿಗಳ ಊಹೆಗೂ ಮೀರಿ ಅವ್ರ ಊಹೆ ಕೂಡ ಮಾಡೋಕ್ಕಾಗಲ್ಲ. They can't even imagine what we are going to do. ಕರ್ನಾಟಕವನ್ನ ಮತ್ತೆ ಸ್ಮೈಲ್ ಕೊಡೋಕ್ಕೆ, ನಗುನ ತರ್ಸಕ್ಕೆ ಆಲ್ರೆಡಿ ಪ್ಲಾನ್, ಎಕ್ಸಿಕ್ಯೂಷನ್ ಎಲ್ಲ ಸಿದ್ಧವಾಗಿದೆ. It's a matter of time. ನಾನು ಹೇಳ್ದಲ್ಲ, ಜಸ್ಟ್ ಒಂದು ಪೊಲಿಟಿಕಲ್ ಮಾಫಿಯಾ ಕರ್ನಾಟಕದ ಹಿಡಿತವನ್ನು ಇಟ್ಕೊಂಡಿದೆ. We have identified ಯಾರ್ಯಾರಿದ್ದಾರೆ, ಹೇಗೆ ಹೇಗಿದ್ದಾರೆ, ಹೇಗೆ ಗ್ರಿಪ್ ಇಟ್ಟಿದ್ದಾರೆ. ಕಳೆದ 4-5 ವರ್ಷಗಳಿಂದ ಈ ಎಂಟೈರ್ ಕರ್ನಾಟಕದ ಪೊಲಿಟಿಕಲ್ ಮಾಫಿಯಾನ ಸ್ಟಡಿ ಮಾಡಿದ್ದೇವೆ, ಮಾಹಿತಿಯನ್ನು ತಗೊಂಡಿದ್ದೇವೆ. ಮಟ್ಟ ಹಾಕ್ಲಿಕ್ಕೆ ಎಲ್ಲ ರೀತಿಯಾದಂಥ ತಂತ್ರಗಳು ರೆಡಿಯಾಗಿದೆ. 2025, 2025, 2025 ಟೋಟಲ್ ಮಾಡಿದ್ರೆ 9, 2025, ಎಸ್, 2025 ನಿಮ್ಮೆಲ್ಲರ ಮುಖದಲ್ಲಿ ಸ್ಮೈಲ್ ಬರ್ಬೇಕನ್ನೋದು ನಮ್ಮ ಟೀಮಿನ ಇಚ್ಛೆಯಾಗಿದೆ. Will definitely bring smile on Kannadigas. ಕನ್ನಡಿಗರ ಮುಖದಲ್ಲಿ ನಗುನ ತಗೊಂಡ್ಬರ್ತೇವೆ, ತಂದೆ ತರ್ತೇವೆ. It's a commitment, it's a rule of law, it's a promise. ಮಾಡ್ತೇವೆ. ನೀವು ನೋಡಿನಲ್ಲಿ, ನಾವು ಮಾಡಿನಲ್ಲಿ. ಯಾರ್ಯಾರು ಬೀದಿಗೆ ಬರ್ತಾರೆ, ಜಸ್ಟ್ ವೇಟ್ ಅಂಡ್ ವಾಚ್. ಸೊಕ್ಕಿರೋ ಈ ಪೊಲಿಟಿಕಲ್ ಮಾಫಿಯಾನ ನಗ್ನ ಮಾಡಿ ನಿಮ್ಮ ಮುಖದಲ್ಲಿ ಸ್ಮೈಲ್ ತರಬೇಕು, ತರ್ತೇವೆ. It's a promise for you all. ನಿಮ್ಮೆಲ್ಲರಿಗೂ ಒಳ್ಳೆ ದಿವಸ ಹತ್ರ ಬರ್ತಾ ಇದೆ. 6 ಕೋಟಿ ಕನ್ನಡಿಗರ ಮುಖದಲ್ಲಿ ಸ್ಮೈಲ್ ಬರೋ ದಿವಸ ಹತ್ರವಾಗ್ತಾ ಇದೆ. ಈ ಕರ್ನಾಟಕವನ್ನು ಹತ್ತಿ ಉರಿಸ್ತಾ ಇದ್ದಂಥ ಈ ಪೊಲಿಟಿಕಲ್ ಮಾಫಿಯಾ ಮುಗಿದು ಹೋಗುವ ಸಮಯ ಹತ್ರ ಬರ್ತಾ ಇದೆ. We will finish them. ಅವ್ರನ್ನ ಮುಗಿಸಿ ಕನ್ನಡಿಗರ ಮುಖದಲ್ಲಿ ನಗುನ ವಾಪಸ್ ತರ್ತೇವೆ. ಓಕೆ, ಅಲ್ಲಿವರೆಗೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.